ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಶ್ರಾವಣ ಮಾಸ ಬಂತು ಅಂದರೆ ಗಣೇಶನ ಹಬ್ಬಕ್ಕೆ ನಾವು ಗೌರಿ ಹಬ್ಬ ಆಗುತ್ತೆ, ಗಣೇಶನ ಹಬ್ಬಕ್ಕೆ ನಾವು ನಾಗರು ಮಾಡೋಕ್ಕೆ ಹೋಗಬೇಕು. ಕೆಲವರು ಪಂಚಮಿ ಮಾಡೋರು ಇರ್ತಾರೆ, ಕೆಲವರು ಚತುರ್ಥಿ ಮಾಡೋರು ಇರ್ತಾರೆ. ಅದರಿಂದ ನಮಗೆ ಆವಾಗ ಮನೆಯಲ್ಲಿ ಗಣೇಶನ ಇಡೋದು ಇರುತ್ತೆ, ಮನೆಯಲ್ಲಿ ಗೌರಿ ಒಂದೇ ದಿವಸ ಬಿದ್ದುಬಿಟ್ರಂತೂ ಇದ್ದಿದ್ದು ಗಾಬರಿ ಕೆಲಸಗಳು ಜಾಸ್ತಿ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಹಿಂದೆ ಶ್ರಾವಣ ಮಾಸದಲ್ಲಿ ಬರೋ ಚತುರ್ಥಿ ಪಂಚಮಿ ದಿವಸ ನಾವು ನಾಗರು ಮಾಡ್ಕೊಂಬಿಟ್ರೆ ಗಣೇಶನ ಹಬ್ಬದ ದಿವಸ ಮಾಡೋಷ್ಟಿರೋದಿಲ್ಲ. ಇದು ಶ್ರಾವಣ ಮಾಸದಲ್ಲಿ ಮಾಡೋದು ಪದ್ಧತಿ ಐತೆ, ಮಾಡ್ಬೋದು, ಒಳ್ಳೆಯದೇ ಅದು. ನಾವು ಇದನ್ನ ಚತುರ್ಥಿ ಪಂಚಮಿ ಎರಡನ್ನೂ ಲಿಂಕ್ ಹಾಕ್ತೀವಿ. ಈ ಲಿಂಕ್ನ ನೋಡಿಕೊಂಡು ನೀವು ಒಂದ್ಸರಿ ನೀವು ನಾಗರನ್ನ ಮನೆಯಲ್ಲೇ ಮಾಡ್ಕೊಬೋದು, ಅಥವಾ ಉತ್ತಕ್ಕೆ ಬೇಕಾದ್ರೂ ಹೋಗಿ ಮಾಡ್ಕೊಂಬರ್ಬೋದು. ಇವಾಗೆಲ್ಲ ಮನೆಯಲ್ಲೇ ಮಾಡ್ಕೊಳೋದೇ ಪದ್ಧತಿ ಜಾಸ್ತಿ ಆಗೋಗಿದೆ. ಅದರಿಂದ ಇವಾಗ ನಿಜವಾದ ಉತ್ತಗಳು ಎಲ್ಲೂ ಸಿಗ್ತಾ ಇಲ್ಲ ಟೌನ್ಗಳಲ್ಲಿ. ಅದರಿಂದ ಮನೆಯಲ್ಲೇ ಮಾಡಿಕೊಂಡು ಅದನ್ನು ಪಂಚಾಮೃತ ನೀರು ಅಭಿಷೇಕ ಮಾಡಿದ್ದೆಲ್ಲನೂ ಒಂದು ಗಿಡದ ಬುಡದಲ್ಲಿ ಹಾಕ್ಬಿಟ್ಟು ಬಂದುಬಿಟ್ರೆ, ಕದಲಿಸ್ಬಿಟ್ಟು ಬೆಳಗ್ಗೆಗೆ ಹಾಕ್ಬಿಟ್ಟು ಬಂದುಬಿಟ್ರೆ ಆಯಿತು. ಇದನ್ನು ಲಿಂಕ್ ಹಾಕ್ತೀವಿ, ಎಲ್ಲರೂ ನೋಡಿಕೊಳ್ರಿ. ನಿಮ್ಗೊಂದು ಸಣ್ಣದಾಗಿ ಒಂದು ಜೀವನ ಪಾಠ ಹೇಳ್ತೀನಿ, ಅದನ್ನು ಇದು ಮಾಡಿರಿ. ಮಕ್ಕಳು ಒಬ್ರಿಗೊಬ್ರು ಜಗಳ ಆಡ್ತಾರೆ, ಅದು ಖುಷಿನೇ. ಜಗಳ ಆಡೋದ್ರೆ ಖುಷಿನೇ. ಎರಡು ಮಕ್ಕಳು ಇರ್ಬೇಕು ಯಾವಾಗ್ಲೂ. ಒಂದು ಮಗು ಇದ್ದರೆ ಮನೆಯಲ್ಲೇ ಕೂತಿರುತ್ತೆ, ಮೊಬೈಲ್ ನೋಡುತ್ತೆ, TV ನೋಡುತ್ತೆ, ಪುಸ್ತಕ ನೋಡುತ್ತೆ, ಡ್ರಾಯಿಂಗ್ ಬರೆಯುತ್ತದೆ, ಅಷ್ಟೇ, ಇನ್ನೇನಿಲ್ಲ. ಅಪ್ಪ ಅಮ್ಮ ಮನೆಗೆ ಬಂದಾಗ ಮಾತಾಡ್ತಾರೆ ಅಷ್ಟೇ ವಿನಃ ಇನ್ನು ಮಗುಗೆ ಇನ್ಯಾವ ಚಲನೆ ವಲನೆಗಳೂ ಇರೋದಿಲ್ಲ. ಆ ಮಕ್ಕಳನ್ನ ಆಚೆಗೆ ಬಿಡಬೇಕು ಆಟ ಆಡೋಕ್ಕೆ. ಮಕ್ಕಳ ಜೊತೆ ಆಟ ಆಡೋಕ್ಕೆ ಬಿಟ್ಟರೆ ಅದೊಂದು ಮಕ್ಕಳಿಗೆ ಒಂದು ಖುಷಿ ಇರುತ್ತೆ, ಒಂದು ಹೊರ ಪ್ರಪಂಚನ ನೋಡ್ದಂಗಾಗುತ್ತೆ. ಬೇರೆ ಮಕ್ಕಳಿಂದ ನಾವು ಎಷ್ಟೋ ಪಾಠಗಳನ್ನ ನಮ್ಮ ಮಕ್ಕಳು ಕಲಿತವೆ. ಅದಾದಮೇಲೆ ಮನೆಯಲ್ಲಿ ಊಟ ಮಾಡಬೇಕಾದ್ರೂ ಅಷ್ಟೇ, ತಿಂಡಿ ತಿನ್ಬೇಕಾದ್ರೂ ಅಷ್ಟೇ, TV ಹಾಕಿ ತಿನ್ಸೋಕ್ಕೆ ಹೋಗ್ಬಾರ್ದು, ಮೊಬೈಲ್ ಕೊಟ್ಟು ತಿನ್ಸೋಕ್ಕೆ ಕೊಡಬಾರ್ದು. ನಾವು ಮನೆಯಲ್ಲಿ ತಂದೆ ತಾಯಿ ನಾವು ಊಟಕ್ಕೆ ಯಾರು ಬಡಿಸ್ತೀವೋ ಅವ್ರು ಮಾತಾಡ್ತಾ ಇರಬೇಕು. ನಿಮ್ಮ ಶಾಲೆದಾಗಲಿ, ಮಕ್ಕಳದಾಗಲಿ, ಫ್ರೆಂಡ್ಸ್ದಾಗಲಿ ಯಾವ್ದಾನ ಒಂದು ವಿಷಯನ ಹೇಳ್ತಾ ಇದ್ದರೆ, ಮಾತಾಡ್ತಾ ಇದ್ದರೆ ಅವ್ರು ನಿಧಾನವಾಗಿ ತಿಂದು ಮುಗಿಸ್ತಾರೆ. ಅದೇ ರೂಢಿ ಮಾಡ್ಕೋಬೇಕು ಮಕ್ಕಳಿಗೆ. ಇದನ್ನು ಒಂದು ಜೀವನ ಪಾಠ. ನನಗೆ ಅನುಭವ ಆಗಿದ್ದ ಮಾತನ್ನು ನಿಮಗೆ ಅನುಭವಕ್ಕೆ ಬರಲಿ ಅಂತ ಹೇಳಿ ನೀವು ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಸರ್ವೋ ಜನತು ಸುಖಿನೋ ಭವಂತು. ಸರ್ವರಿಗೂ ನಮಸ್ಕಾರ.